ವೇದಿಕೆ ಮೇಲೆ ಆಸಾಗಿರ್ತಕ್ಕಂಥ ಮತ್ತು ನಮ್ಮೆಲ್ಲರ ಸ್ನೇಹಿತರಾಗಿರ್ತಕ್ಕಂಥ ಬೇಡಿಕೆ ಅನ್ಸ ನಮ್ಮ ಪೌರಾಯಿತರಾಗಿರ್ತಕ್ಕಂಥ ನಮ್ಮ ಅದೇ ನಮ್ಮ ಕಾರಣ ವಿವಾಹ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಸರ್ವೇಶ್ವರೇ ನಮ್ಮ ದಸರು ಜನಾಂಗದ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜನವೇ ಕೋಲಾರ ಜಿಲ್ಲಾ ದಸರಾ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ರಂಗನಾಥ ರಂಗಡವೇ ವೇದಿಕೆ ಮುಂಬಾ ಇರ್ತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರಿಗೂ ದಸರು ಕುಲ ಬಾಂಧವರಿಗೂ ಹಾಗೂ ವೇದಿಕೆ ಮುಂಬಾರ್ತಕ್ಕಂಥ ಎಲ್ಲ ಮಾತ ಮಿತ್ರರಿಗೂ ಎಲ್ಲ ನನ್ನ ತಾಯಿಬಿಗೂ ಎಲ್ಲ ಮಕ್ಕಳಿಗೂ ತುಂಬಾ ಸಂತೋಷವಾಗಿ ಬಂದಿದ್ದೀರಿ ಯಾವ ಜಯಂತಿ ಕೂಡ ಇಷ್ಟು ಒಗ್ಗಟ್ಟಾಗಿ ಬಂದಿರೋದನ್ನ ನೋಡಿದ್ದೀನಿ ಅಂದ್ರೆ ಮಕ್ಕಳ ಸಮೇತ ಬಂದಿದ್ದೀರಿ ಅಂತ ತಮ್ಮ ಕುಟುಂಬ ಸಮೇತವಾಗಿ ಬಂದಿದ್ದೀರಿ ಅಂತ ಅದಲ್ವಾ ಬಟ್ ಆದ್ರೂ ಒಂದು ಗಾದೆ ಹೇಳ್ತಾರೆ ಶ್ರೀಮಂತ ನೋಡ ಚಂದ ಬಡವರು ಊಟ ಚಂದ ಅಂತ ಹೇಳ್ತಾರೆ ಇತ್ತೀಚೆಗೆ ಸರ್ಕಾರದವರು ಎಲ್ಲಾ ಜಯಂತಿಗಳು ಮಾಡ್ಬೇಕಂತ ಒಂದು ಆದೇಶವನ್ನು ಹೊರಡಿಸಿದ್ರೆ ಬಹುಶಃ ಈ ಮುಗಲು ತಾಲೂಕಿನ ಅಧಿಕಾರಿಗಳು ಈ ಸಣ್ಣ ಸಣ್ಣ ಜಾತಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾವ್ರು ಇತ್ತೀಚೆಗೆ ಬಂದಿರ್ತಕ್ಕಂಥ ತಹಸೀಲ್ದಾರ್ ಅವರು ಬಹುಶಃ ಯಾವ ಜಯಂತಿಗೂ ಬಂದಿರ್ತಕ್ಕಂಥ ಇದು ಸನ್ನಿವೇಶನ ನೋಡಿಲ್ಲ ಈ ನಾಡು ಹಬ್ಬದ ಅಧ್ಯಕ್ಷರು ಅವರು ಬಹುಶಃ ಇಂಟಿಮೇಟು ಮಾಡಿಲ್ಲ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ ಇಲ್ಲ ಅಂತ ಕೂಡ ಹೇಳಿಲ್ಲ ಅವರ ಅಧ್ಯಕ್ಷದಲ್ಲಿ ಈ ಕಾರ್ಯಕ್ರಮ ನಡೀಬೇಕು ಸೊ ಅದರಿಂದ ಯಾಕೆ ಈ ಮಲ್ತಾಯಿ ಧೋರಣೆ ಅಂತ ಅರ್ಥ ಆಗ್ತಾ ಇಲ್ಲ ಬಡವರು ಬಂದು ಸಾಯಂಕಾಲ ಸಹಕಾರ ಬಂದಿದೆ ಅದರಿಂದ ನನ್ನ ಒಂದು ಇಷ್ಟೆ ಹೇಳೋದು ದಯವಿಟ್ಟು ನಿಮ್ಮಲ್ಲಿ ಮುಂದೆ ಹೋಗ್ತಕ್ಕಂತ ಒಂದು ಗುರಿ ನೀಡ್ಕೊಳ್ಳಿ ಅದು ನಿಮ್ಮ ಮಕ್ಕಳನ್ನ ಕಾಣಿ ಬಹುಶಃ ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಡಿ ಸಿ ನೋ ಎಸ್ ಪಿನೋ ಸಾಹಿಲ್ದಾದ್ರೆ ನಾನು ಈಗಿನ ನಾವು ನೋಡ್ಬೋದು ಎಲ್ಲಿಂದ ಸಾಧ್ಯ ಆದ್ರೆ ಪರಿವರ್ತನೆ ಮಕ್ಕಳಿಂದ ಮಾತ್ರ ಸಾಧ್ಯ ಮಕ್ಕಳಲ್ಲಿ ದೊಡ್ಡ ದೊಡ್ಡ ಅಧಿಕಾರ ಇಟ್ಕೊಂಡ್ರೆ ಆ ಒಂದು ನಮ್ಮ ನಮ್ಮ ಜಾತಿಗಳನ್ನ ಒಗ್ಗೂಡಿಕೆಗೆ ಅದರ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಬಹುಶಃ ಮೊನ್ನೆ ಕೂಡ ನಾವು ನೋಡಿದೆ ವಿಶ್ವಕರ್ಮ ಜಯಂತಿಯಲ್ಲಿ ಒಬ್ಬೊಬ್ಬರು ಹೇಳ್ಕೊಡೋ ದೊಡ್ಡ ಅಧಿಕಾರಗಳಿದ್ದಾರೆ ನಮ್ಗೆ ಹೆಮ್ಮೆ ಆಗುತ್ತೆ ನೋಡ್ಕೊಳ್ಳಕ್ಕೆ ಇಡೀ ವಿಶ್ವಕ್ಕೆ ಸಂವಿಧಾನ ಬರ್ತಕ್ಕಂಥ ವಿಶ್ವಕಾಯಿಲ್ಲ ಅಂತಂದ್ರೆ ಇದು ಅಂಬಿಕೆಗಳು ನಮ್ಮ ಸೊಡೆಯವರು ನಮಗೆ ಗೊತ್ತಿರಲಿ ಮಹಾಭಾರತವನ್ನು ಬರತಕ್ಕಂತ ವ್ಯಾಸ ಅವರಿಂದ ದೊಡ್ಡಿದ್ರಲ್ಲ ರಾಮಾಯಣ ಸೃಷ್ಟಿ ಮಾಡ್ತಕ್ಕಂಥ ವಾಲ್ಮೀಕಿ ಎಷ್ಟು ಜನ ಅಂಗ ಇಡೀ ಭಾರತ ದೇಶಕ್ಕೆ ಸಂವಿಧಾನ ಬರ್ತಕ್ಕಂಥ ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ಇವರೆಲ್ಲ ನಿಮ್ಮಂತ ನಮ್ಮಂತ ಚಿಕ್ಕಿತ್ಸಿರ್ತಕ್ಕಂಥವ್ರು ಆತ್ಮದಲ್ಲಿ ಆಶಾವಾದಿಗಳು ಬಹುಶಃ ಆ ಕಾಲದಲ್ಲಿ ಅವರಿಂದ ಸಾಧ್ಯ ಆಗಿದ್ದಾಗ ನೋಡಿ ಇವತ್ತು ವೈಜ್ಞಾನಿಕವಾಗಿ ಮುಂದಿರ್ತಕ್ಕಂಥ ಈ ಒಂದು ಇದ್ರಲ್ಲಿ ಯಾಕಾಗಲ್ಲ ದೊಡ್ಡದ ಹೋಗ್ಬೇಕಾ ದೊಡ್ಡದಾಗ ದೊಡ್ಡವರು ಇರ್ಬೇಕಾಗಿಲ್ಲ ಮನಸ್ಸಿರ್ಬೇಕಷ್ಟೇ ಮನಸ್ಸಿದ್ರೆ ಏನ್ ಬೇಕೋ ಮಾಡ್ಬೋದು ಸೊ ಈಗಾಗಲೇ ನಾವೇನ್ ಹೇಳಿದ್ದೀರಿ ನಾನು ಮಾತು ಕೊಟ್ಟಿದ್ದೀನಿ ಇದೇ ವರ್ಷದಲ್ಲಿ ನಾನು ಮಾತು ಕೊಟ್ಟು ಎರಡು ಮೂರು ತಿಂಗಳಾಯ್ತು ನಿಮಗೆ ಸಮುದಾಯ ಕಟ್ಟಲಿಕ್ಕೆ ಜಾಗವನ್ನು ಕೊಟ್ಟು ಆ ಸಮುದಾಯಗಳಾಗಿರ್ತಕ್ಕಂಥ ನನ್ನ ನಿಧಿಯಲ್ಲಿ ಹಣವನ್ನು ಕೊಡ್ಲಿಕ್ಕೆ ಕೂಡ ನಿಮ್ಗೆ ಮಾತು ಕೊಟ್ಟಿದ್ದೀನಿ ಅದನ್ನ ಮಾಡಿಕೊಡ್ತೀನಿ ಯಾಕೆ ನಿಮ್ಗೆ ಗೊತ್ತಿದೆ ಈಗಾಗ್ಲೇ ನಾನು ನಿಮಿಷ ಮೀಟ್ ಮಾಡಿ ನಮ್ಮ ತಾಲೂಕಿಗೆ ಬರ್ತಕ್ಕಂತ ಒಂದು ಏನು ಮನೆಗಳಿದಾವೆ ಮೀನುಗಾರ ಮನೆಗಳಿದಾವೆ ಐವತ್ತು ಮನೆಗಳಿಗೆ ಶಾಂಕ್ಷನ್ ಲೆಟರ್ ಕೊಟ್ಟಿದ್ದೀನಿ ಈ ಬಜೆಟ್ ಅಲ್ಲಿ ಐವತ್ತು ಮನೆ ಶಾಂಕ್ಷನ್ ಆಗಿ ಬರ್ತದೆ ಅದು ಯಾರಿಗೂ ಬಹುಶಃ ಯಾರೋ ನಿಮ್ಮ ನಮ್ಮ ಯಾರೋ ನಮ್ಮ ಇವ್ರು ಹೇಳ್ತಾ ಇದ್ರು ಇದು ನಮ್ಮವ್ರ ಮಾತ್ರ ಕೊಡ್ತಾ ಇದ್ರು ಈಗೆಲ್ಲ ಚೇಂಜ್ ಆಗಿದೆ ಇವತ್ತು ನಾನು ಕೊಡ್ತಾ ಇದ್ದೀನಿ ನಮಗೆ ಬೆಸರು ಬರ್ತಕ್ಕಂಥ ಮನೆಗಳು ಬೆಸ್ರು ಬಿಟ್ಟರೆ ಬೇರೆ ಯಾರಿಗೂ ಕೊಡುವುದಿಲ್ಲ ಯಾಕಂದ್ರೆ ಈಗಾಗಲೇ ನನ್ನ ಬಗ್ಗೆ ನಿಮಗೆ ಗೊತ್ತಿರಬೇಕು ಅದಲ್ಲ ನನ್ನ ಹತ್ರ ಆ ಒಂದು ಸ್ಕೀಮ್ಸ್ ನಡೆಯುದಿಲ್ಲ ಯಾರು ಸಲ್ಲಬೇಕೋ ಅವ್ರಿಗೆ ಸಲ್ಲುತ್ತೆ ಅದು ನಾನು ಯಾವತ್ತು ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ವ್ಯಕ್ತಿ ಎಲ್ಲ ಅಲ್ಲೆಲ್ಲ ಆದ್ರೆ ಅಲ್ಲ ಭವನ ಹೋಗ್ತಾರೆ ಅಷ್ಟೇ ನಾನು ಸೊ ಅದರಿಂದ ರವಿ ನಿಮ್ಮ ನಿಮ್ಮ ಇದಕ್ಕೆ ನೀವು ಏನು ಸರ್ಕಾರದಿಂದ ಏನೇನು ಬರಬೇಕು ಅದನ್ನ ತಲುಪ್ತಕ್ಕಂಥ ನಾನು ಒಬ್ಬ ಸೇವಕ ಅಷ್ಟೆ ಅದೇನಾಗ ಒಬ್ಬ ಅಂತ ಆ ಥರ ಅಲ್ಲ ಒಬ್ಬ ಸೇವಕ ನಾನು ನಿಮ್ಮ ಏನು ಸರ್ಕಾರದಿಂದ ಬರ್ತಕ್ಕಂಥ ಅಂದಾನವನ್ನ ಬರ್ತಕ್ಕಂಥ ಸವಲತ್ತುಗಳನ್ನ ನಿಮ್ಮ ಮನೆಗೆ ತೋರಿಸ್ತಕ್ಕಂಥ ಒಬ್ಬ ಸೇವಕ ಖಂಡಿತವಾಗ್ಲ ಕೆಲಸ ಮಾಡ್ತೀನಿ ಇದೇ ವರ್ಷದಲ್ಲಿ ಸಮುದಾಯ ಬರ ಕಟ್ಟಲಿಕ್ಕೆ ಜಾಗವನ್ನ ವ್ಯವಸ್ಥೆ ಸರ್ಕಾರದಿಂದ ವ್ಯವಸ್ಥೆ ಮಾಡ್ಕೊಡ್ತೀನಿ ಅದರ ಸಮುದಾನ ಬಣ್ಣ ಕೂಡ ಒಂದು ಹಣಕಾಸಿನ ಸ್ವಲ್ಪ ನನ್ನ ಕಡೆಯಿಂದ ವ್ಯವಸ್ಥೆ ಮಾಡ್ಕೊಡ್ತೀನಿ ಬಟ್ ಯಾರೇ ಯಾರೇ ಎಷ್ಟೇ ಕೊಡ್ಲಿ ನಿಮ್ಮ ಬುದ್ಧಿ ನಿಮ್ಮ ಒಂದು ಒಗ್ಗಟ್ಟು ಎಲ್ಲೂ ತಪ್ಪಾರು ನಿಮ್ಮ ಒಬ್ಬಟ್ಟು ನಿಮ್ಮ ಬುದ್ಧಿ ನಿಮ್ಮ ಹತ್ರ ಇದ್ರೆ ಯಾರು ಏನೇ ಬಂದ್ರು ಯಾರು ಏನೋ ಮಾಡಕ್ಕೆ ಆಗೋದಿಲ್ಲ ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇವತ್ತೇನು ಪ್ರಜಾ ಪುರಸ್ಕಾರ ಇದೆ ಈಗಾಗಲೇ ಏಳು ಪ್ರೋಗ್ರಾಮ್ ಒಪ್ಕೊಂಡ್ಬಿಟ್ಟಿದ್ದೀನಿ ಇವತ್ತು ನಾನು ಹೋಗ್ಬೇಕಾಗುತ್ತೆ ಇದನ್ನು ಎರಡನೇ ಪ್ರೋಗ್ರಾಮ್ ಇನ್ನು ಐದು ಪ್ರೋಗ್ರಾಮ್ ಬ್ಯಾಲೆನ್ಸ್ ಇದೆ ಅದರಿಂದ ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡುವ ಮುಖಾಂತರವಾಗಿ ಮಕ್ಕಳನ್ನ ಪ್ರೋತ್ಸಾಹಿಸುವ ಮುಖಾಂತರವಾಗಿ ಮುಂದಿನ ಪೀಳಿಗೆಯಲ್ಲಿ ನಮ್ಮ ಹತ್ರ ಕೂಡ ಒಳ್ಳೆ ಅಧಿಕಾರಿಗೋತರ ಆಗಲಿ ನಮ್ಮ ಹತ್ರ ಕೂಡ ಒಳ್ಳೆ ತಹಸೀಲ್ದಾರ್ ಮತ್ತು ಎ ಸಿ ಆಗಲಿ ಅಂತ ಕೇಳ್ಕೊಂತ ಹೇಳ್ತೀನಿ ಇತರ ಮುಗ್ಧ ಮನಸ್ಸುಗಳಿಗೆ ಒಂದು ಮುಗ್ಧ ಒಂದು ಗುರಿ ಇದೆ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇವತ್ತೇನು ವಿಶೇಷವಾಗಿ ನೀವ್ ಬಂದಿದ್ದೀರಿ ಇವತ್ತು ಏನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಸಿಕೆ ನಾ ತಾವೇನು ಮನವಿಯನ್ನ ಕೊಟ್ಟಿದ್ರೆ ಅದನ್ನ ಸ್ವೀಕಾರ ಮಾಡ್ತೇನೆ ಸರ್ಕಾರ ಹಂತದಲ್ಲಿ ನಾನು ಇದನ್ನ ಹಿಡ್ತೀನಿ ಒಂದು ಎರಡನೇ ವಿಚಾರ ಅಂತೆ ಸರ್ಕಾರ ಹಂತದಲ್ಲಿ ಇಡಬೇಕಾದ್ರೆ ನಿಮ್ಮ ಹೋರಾಟ ಕೂಡ ಸ್ವಲ್ಪ ಗಟ್ಟಿಯಾಗಿರ್ಬೇಕು ನಿಮ್ಮ ಹೋರಾಟ ಕೂಡ ಸರ್ಕಾರಕ್ಕೆ ಬಿಟ್ಟು ಅಂತ ಕೂಗಾಗಿರ್ಬೇಕು ಇಲ್ಲ ಮುಳುಭಾಗಲ್ಲ ಕೂಸ್ಕೊಂಡೆ ಏನದು ಅದಲ್ವಾ ಮುಳಭಾಗಲಕ್ಕ ನಾನು ನಾನು ಕೇಳಬೇಕಾಗುತ್ತೆ ಮುಳು ನಿಮ್ಮ ಹೋರಾಟ ಇಡೀ ನಮ್ಮ ರಾಜ್ಯಕ್ಕೆ ಬಿಟ್ಬೇಕಾದ್ರೆ ಇಡೀ ರಾಜ್ಯದಲ್ಲಿ ನಿಮ್ಮ ಒಂದು ಒಗ್ಗಟ್ಟಾಗಬೇಕು ಆ ಕಾಲದಲ್ಲಿ ಹನ್ನೆರಡು ಶತಮಾನದಲ್ಲಿ ಸುಂಗೋದ್ರ ನದಿಯಲ್ಲಿ ದಾಟ್ಲಿಕ್ಕೆ ಏನು ವ್ಯವಸ್ಥೆ ಇಲ್ಲ ಅದು ವ್ಯವಸ್ಥೆ ಸೊ ನಮ್ಮ ನಿಮ್ಮ ಒಂದು ಕುಲದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ನಮ್ಮ ಕುಲಕ್ಕೆ ಒಂದು ಒಂದು ಗೌರವ ಇದೆ ಒಂದು ಮರ್ಯಾದೆ ಇದೆ ಸೊ ಅದನ್ನ ಕಾಪಾಡ್ತಕ್ಕಂಥ ಒಂದು ಆದ್ಯ ಕರ್ತವ್ಯವನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ನನಗೆ ಸನ್ಮಾನಿಸಿ ಅದ್ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡಿದ್ದಕ್ಕೆ ಎಲ್ಲ ನನ್ನ ತಾಯಂದಿರಿಗೂ ಎಲ್ಲ ನನ್ನ ಮಕ್ಕಳಿಗೂ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೂ ನನ್ನ ತಂದಂದಿರಿಗೂ ವೇದಿಕೆ ಮೇಲೆ ಹಸಲಾಗಿರ್ತಕ್ಕಂಥ ಎಲ್ಲ ನನ್ನ ಬೆಸ್ತ ಜನಾಂಗದವ್ರಿಗೂ ಒಂದ್ಸುತ್ತ ಒಂದಂತೂ ನಾನಂತೂ ಮಾತಿದೀನಿ ನಾನು ನಿಮ್ಗೆ ಜೊತೆ ಇದ್ದೀನಿ ನಾನು ನಿಮ್ಗೆ ಬಹುಶಃ ಇಲ್ಲೆಲ್ಲ ಯಾರೋ ಮಾಡಿರ್ಲಕ್ಕಂತ ಸಹಕಾರ ಸಹಾಯವನ್ನ ನಾನು ಮಾಡೋಗ್ತೀನಿ ಬಹುಶಃ ಇಡೀ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಮೂರರಿಂದ ಮೂರುವರೆ ಸಾವಿರ ಜನ ಎಷ್ಟು ಜನ ಬಂದಿದ್ದೀರಿ ಸೊ ಏನೋ ಒಂದು ಅಂತಂದ್ರೆ ಬಂದು ಅತಿಥಿಗಳೆಲ್ಲ ದೊಡ್ಡವ್ರ ಮನೆಗೆ ಹೋಗ್ತಾರಂತೆ ಬಂದು ದೊಡ್ಡ ಮನೆ ಸಿಕ್ತಿಕ್ ಮನೆ ಕಾಣಿಸುದಿಲ್ಲ ಅಂತೆ ಸೊ ಹಾಗೆ ಸಿಕ್ತಿಕ್ ಮನೆ ಸೇರಿದ್ರೆ ದೊಡ್ಡೂರ್ ಆಗೋದು ಸಿಕ್ತಿಕ್ ಮನೆ ಸೇರಿದ ದೊಡ್ಡೂರ್ ಆಗೋದು ದೊಡ್ಡೂರು ಸೇರಿದ ಪಟ್ಟಣ ಆಗೋದು ಪಟ್ಟಣ ಸೇರಿ ನಗರ ಆಗೋದು ಬಹುಶಃ ಗೊತ್ತಿರ್ಲಿ ಅಂತ ಹೇಳ್ತಾ ಸೊ ಒಂದು ಈ ಒಂದು ಇದಕ್ಕೆ ನನಗೆ ಕರೆಸಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡಿದ್ದಕ್ಕೆ ಎಲ್ಲರೂ ಒಂದು ಸಹ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ನಿಮ್ಮ ಪಡೆ ಇಲ್ಲಿ ಅಂತ ಹೇಳ್ತಾ ಎನ್ನೋದು ನಮಸ್ಕಾರ